Hi friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು first year B A B com ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಬ್ಲಾಕ್ ತ್ರೀ ಬ್ಲಾಕ್ ಫೋರ್ನಲ್ಲಿ ಬರುವಂತಹ ಮೈಸೂರು ರುಮಾಲು. ಸೊ ಇದರ ಬಗ್ಗೆ ಇವತ್ತು ನಾವು ಇದರ ಕವಿ ಪರಿಚಯನ ಮಾಡ್ಕೊಳ್ತಾ ಇದರ ವಿಶ್ಲೇಷಣೆ ಏನು, ಇದರ ಸಾರಾಂಶ ಏನು ಅಂತ ನಾವು ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನೀವು ಫಸ್ಟ್ ಟೈಮ್ ನಿಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ನಾನು ಯಾವುದೇ ವೀಡಿಯೋಸ್ ನಿಮಗೆ ಅಪ್ಲೋಡ್ ಮಾಡೋದು ನಿಮ್ಗೆ ಕೂಡ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ನೀವು ನೀವು ಇದು ಫಸ್ಟ್ ನೀವು ವೀಡಿಯೋ ನೋಡ್ತಾ ಇದ್ದರೆ ನೀವು ಇದಕ್ಕೂ ಮುಂಚೆ ನಾನು first block one block two ಅಲ್ಲೆಲ್ಲ ಅಂದರೆ ಅದರ ಕವಿತೆಗಳು ಮತ್ತು ನಾಟಕಗಳನ್ನು ನಾನು ಆಗಲೇ ಎಲ್ಲ ಪಾಠಗಳನ್ನು ಮುಗಿಸಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ ಅಂತ ಹೇಳ್ತಾ ಇವಾಗ ಫಸ್ಟು ನಾವು ಕವಿ ಪರಿಚಯನ ಮಾಡಿಕೊಂಡು ನಂತರ ಇದರ ಏನು ವಿಶ್ಲೇಷಣೆ ಇದೆ, ಏನು ಸಾರಾಂಶ, ಮೈಸೂರು ರುಮಾಲು ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಓಕೆನಾ? So let's start the video. First ಕವಿ ಪರಿಚಯ. ಪ್ರೋ ವಿ ಸಿ ಸಾವಿರದ ಒಂಬೈನೂರ ಎಂ ಸಾವಿರದ ಎಂಟುನೂರ ಒಂಬೈನೂರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರು. ಸೊ ಇವರ ಪೂರ್ತಿ ಹೆಸರು ವಿ ಸೀತಾರಾಮಯ್ಯ ಅಂತ. ಸೊ ಇವರು ಆ ಒಂದು ಹೆಸರಿನಿಂದಲೇ ಖ್ಯಾತರಾದವರು. ಪ್ರೊ ವೆಂಕಟರಾಮಯ್ಯ ಸೀತಾರಾಮಯ್ಯನವರು ಜೀವಿತದ ಕಾಲ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಎಂ ಎ ಪದವೀಧರರಾಗಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರಗಳಲ್ಲಿ ಎಂ ಎ ಪದವೀಧರರಾಗಿದ್ದ ವಿ ಸಿಯವರು ಕನ್ನಡ ಪಾಂಡಿತ್ಯ ವೃಂದದಲ್ಲಿಯೂ ಕೂಡ ಅತ್ಯಂತ ಜನಪ್ರಿಯ ಅರ್ಥದ ಹೊಂದಿದ್ದ ಗುರುವಾಗಿದ್ದರು. ಅಂದರೆ ಪೊಲಿಟಿಕಲ್ ಮತ್ತು ಎಕನಾಮಿಕ್ ಅಲ್ಲಿ ಎರಡರಲ್ಲೂ ಕೂಡ ಹೆಮ್ಮೆ ಮಾಡಿದ್ರಂತೆ ನೋಡಿ. ಇವರ ಪ್ರಥಮ ಕೃತಿ ದೀಪಗಳು, ನೆರಳು ಬೆಳಕು, ದ್ರಾಕ್ಷಿ ದಾಳಿಂಬೆ, ಹೆಜ್ಜೆಪಾಡು, ಕದಂಬ, ಹಾರಲು ಬಾರಲು ಕವನ ಇವರ ಸಂಕಲನಗಳಾಗಿವೆ. ಅರಲು ಬರಲು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಮಹನೀಯರು ಎಂಬುದಕ್ಕೆ ರಾಜ್ಯದ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಬೆಳದಿಂಗಳು ಸಿಂಕರಣೆ ಇವು ಇವು ಅವರ ಪ್ರಬಂಧ ಸಂಕಲನಗಳು. ಪಂಪಯಾತ್ರೆ ಪ್ರವಾಸ ಸಾಹಿತ್ಯ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕುಮಟಾದಲ್ಲಿ ಏರ್ಪಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂವತ್ತಾರನೆಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. I B H ಪ್ರಕಾಶನ ಕಾ ಕವಿ ಕಾವ್ಯ ಪರಂಪರೆ ಗ್ರಂಥ ಮಾಲಿಕೆಯ ಸಂಪಾದವ ಸಂಪಾದಕರಾಗಿ ವಿಶೇಷ ಸಾಹಿತ್ಯ ಸೇವೆಯನ್ನು ಇವರು ಸಲ್ಲಿಸಿದ್ದಾರೆ. ಇದಾಗಿತ್ತು ಇವರ ಕರಿ ಕವಿ ಪರಿಚಯ, ಮೈಸೂರು ರುಮಾಲಿನ ಸಿ ವಿ ಸೀತಾರಾಮಯ್ಯನವರ ಕವಿ ಪರಿಚಯ. ಸೊ ನಾವಿವಾಗ ಪ್ರಬಂಧದ ವಿಶ್ಲೇಷಣೆ ನೋಡೋಣ, ಆಯಿತಾ? ನಾವು ಕವಿತೆನ ಬ್ಲಾಕ್ ಕವಿತೆ ಮತ್ತು ನಾಟಕಗಳನ್ನು ಬ್ಲಾಕ್ ಒನ್ನಲ್ಲಿ ನೋಡ್ತೀವಿ, ಬ್ಲಾಕ್ ಒನ್ನಲ್ಲಿ ಟೂ ಅಲ್ಲಿ. ಸೊ ನಂತರ ನಾವು ಬ್ಲಾಕ್ ತ್ರೀ ಮತ್ತು ಬ್ಲಾಕ್ ಫೋರಲ್ಲಿ ನಾವು ಪ್ರಬಂಧಗಳನ್ನು ನೋಡ್ತಾ, ಸವಿಸ್ತಾರ ಪಾಠಗಳನ್ನು ನೋಡ್ತಾ, ಹಾಗೆ ಬ್ಲಾಕ್ ಫೋರಲ್ಲಿ ಲೇಖನಗಳು, ಸುತ್ತೋಲೆ, ಮತ್ತು ಪತ್ರ ಹೇಗೆ ಬರಿಬೇಕು, ಚಿಹ್ನೆಗಳ ಬಗ್ಗೆ, ಸೊ ಆ ಥರ ನಾವು ತಿಳ್ಕೊತೀವಿ. ಪ್ರಬಂಧದ ವಿಶೇಷ ನೋಡೋಣ. ಮೈಸೂರಿನ ರುಮಾಲು ಅಂದರೆ ಬಹಳ ಪ್ರಸಿದ್ಧವಾದದ್ದು. ರುಮಾಲಿನ ಕುರುಹು ಹೀಗೆ ಮರೆಯಾಗುತ್ತಲೇ ಬಂದಿದೆ. ರುಮಾಲು ಅಂದರೆ ಪೇಟ, ಮೈಸೂರು ರಾಜರೆಲ್ಲ ಪೇಟ ತರ ಧರಿಸ್ತಾರಲ್ಲ, ಸೊ ಅದನ್ನು ರುಮಾಲು ಅಂತಾರೆ. ಸೊ ಕನ್ಫ್ಯೂಸ್ ಮಾಡ್ಕೊಬೇಡಿ. ಅಂತಹ ಒಂದು ಕಲಾತ್ಮಕ ನವಿರಾದ ವಿಷಯವನ್ನು ಕುರಿತು ಪ್ರಸ್ತುತ ಪ್ರಬಂಧದಲ್ಲಿ ಇಲ್ಲಿ ಚರ್ಚಿಸ ಚರ್ಚಿಸಲಾಗಿದೆ. ಯಾವುದಾದರೊಂದು ರುಮಾಲನ್ನು ಕೆಡಿಸದೆಯೇ ಕಟ್ಟುವುದು ಬಹಳ ಅಸಾಧ್ಯವಾದದ್ದು. ಅದಕ್ಕೆ ಉದಾಹರಣೆಗಳನ್ನು ವಿ ಸಿಯವರು ಆರಂಭದಲ್ಲಿಯೇ ಕೊಟ್ಟಿದ್ದಾರೆ. ಹೆಂಗಸಿನ ಮನಸ್ಸು ಮೀನಿನ ಹೆಜ್ಜೆ, ಭವಿಷ್ಯ ಮೃತ್ಯುವಿನಿಂದ ಹೊರಬರುವುದು ಸಾಧ್ಯವಾಗುತ್ತದೆ. ಆದರೆ ರುಮಾಲನ್ನು ಒಮ್ಮೆಯೂ ಕೆಡಿಸದೆ ಕಟ್ಟುವುದು ಸಾಧ್ಯವಾಗುವುದಿಲ್ಲ. ಹಾಗೆ ಒಮ್ಮೆಯೂ ರುಮಾಲನ್ನು ಬಿಚ್ಚದೆ ಕಟ್ಟಿರುವವರನ್ನು ನೋಡಿಯೇ ಇಲ್ಲವೆನ್ನುತ್ತಾರೆ ಯಾರು ಲೇಖಕರು. ಅದರ ಜೊತೆಗೆ ಅತ್ಯಂತ ಕೌಶಲಪೂರ್ಣವಾಗಿ ಅಳತೆ ಮಾಡಿದಂತೆ ರುಮಾಲು ಕಟ್ಟಿರುವುದನ್ನು ನೋಡಿ ಅಂತಹ ಒಂದು ನೈಪುಣ್ಯತೆಯನ್ನು ಶ್ಲಾಘಿಸಿದ್ದು ಉಂಟು. ಅಯ್ಯೋ ಅಂದರೆ ನನಗೆ ಬಂದಿಲ್ಲಲ್ಲಪ್ಪ ಅಂತ ಆ ಒಂದು ಶ್ಲಾಘಿಸಿದ್ದು ಅಂದರೆ ಆ ಥರ. ಹಾಗೆಯೇ ಅಂತಹದೊಂದು ಕಲಾಗಾರಿಕೆ ತನಗೇಕೆ ಬಂದಿಲ್ಲವೆಂದು ಕೊರಗಿದ್ದೂ ಉಂಟು. ಆದರೂ ಒಂದೇ ಬಾರಿಗೆ ಕಟ್ಟ ಹೊರಟ ರುಮಾಲು ಕೆಡದೆ ಸರಿಯಾಗುತ್ತದೆಂದು ಖಡಾಖಂಡಿತವಾಗಿ ಹೇಳುವವರು ಒಬ್ಬರೂ ಇಲ್ಲ. ಅಂತಹ ವ್ಯಕ್ತಿ ಹುಟ್ಟಿಯೂ ಇಲ್ಲ. ಅದೇ ಮೈಸೂರು ರುಮಾಲಿನ ಮುಖ್ಯ ಲಕ್ಷಣ. ರುಮಾಲು ಸರಿಯಾಗಬೇಕೆಂದರೆ ಅದನ್ನು ಅನುಸರಿಸಬೇಕಾದವರು ನಾವೇ ಹೊರತು ರುಮಾಲಲ್ಲ. ಹಾಗಾಗಿ ರುಮಾಲಿನ ಮೇಲೆ ಪೌರುಷದ ಪ್ರಯೋಗ ಸರಿ ಹೊಂದುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಮಾತುಗಳನ್ನು ಯಾವ ರುಮಾಲಿನ ಬಗ್ಗೆ ಹೇಳ್ತಿರುವುದಂದರೆ ಅಂತ ನಾವು ಮೈಸೂರಿನ ಯಾವುದಂದರೆ ಮೈಸೂರಿನ ರುಮಾಲಿನ ಬಗ್ಗೆ ಹೇಳ್ತಿದ್ದಾರೆ. ಸೊ ರುಮಾಲುಗಳಲ್ಲಿ ಬೇರೆ ಬೇರೆ ಒಂದು ಅಂದರೆ ರಾಜ್ಯದಲ್ಲಿ ಅವರದೇ ಆದ ಒಂದು ರೀತಿಯಲ್ಲಿ ಕಟ್ಟುತ್ತಾರೆ. ಅಂದರೆ ಧಾರವಾಡ, ಪಂಜಾಬಿ, ಗುಜರಾತಿನ ಮಾರ್ವಾಡಿ ರುಮಾಲು ದರು ಕಟ್ಟಲು ಸುಲಭ. ಆದರೆ ಮೈಸೂರಿನ ರುಮಾಲನ್ನು ರುಮಾಲು ಹಾಗಲ್ಲ, ಅಂದರೆ ಕಟ್ಲಕ್ಕೆ ಅಷ್ಟೊಂದು ಸುಲಭ ಅಲ್ಲ, ಅದು ತುಂಬ ಕಷ್ಟಕರ ಅಂತ ಹೇಳ್ತಿದ್ದಾರೆ. ಇನ್ನು ಮದ್ರಾಸಿನವರಿಗೆ ಇದರ ಲೆಕ್ಕಕ್ಕೇ ಬರುವುದಿಲ್ಲ. ಕಾರಣ ಅವರಿಗೆ ಮೈ ಮುಚ್ಚುವ ಅಗತ್ಯವೇ ಇಲ್ಲವೆಂದ ಮೇಲೆ ರುಮಾಲಿನ ಮಾತು ದೂರವೇ ಉಳಿಯಿತು. ಮೈಸೂರನ್ನು ಬಿಟ್ಟು ಇನ್ಯಾವುದೋ ಪ್ರಾಂತದ ರುಮಾಲುಗಳನ್ನು ಕಟ್ಟಿದಾಕ್ಷಣವೇ ಸರಿ ಬರುತ್ತದೆ. ಅವುಗಳಿಗೆ ಅಂತಹ ನಿಯಮಗಳೇನೂ ಇಲ್ಲ. ಆದರೆ ಮೈಸೂರು ರುಮಾಲು ಎಲ್ಲಿಂದೆಲ್ಲಿಗೆ ಹೋಲಿಕೆ, ಬದುಕಿದರೆ ಬಂತೆ ಭಾಗ್ಯ. ಮೈಸೂರು ರುಮಾಲಿನ ವಿಶೇಷವೆಂದರೆ ಅದು ದಕ್ ದಾಕ್ಷಿಣ್ಯವೇ ಇಲ್ಲದೆ ಎಂತಹವರಿಗಾದರೂ ಗಸ್ತು ಕೊಡುವುದು. ಸ್ವಲ್ಪ ಉದಾಸೀನ ಧೋರಣೆ ಸೇರಿಸಿದರೂ ಕೂಡ ಅವರು ಬೆಸ್ತು ಬೀಳುತ್ತಾರೆ.
ಸುಸ್ತು ಬೀಳುತ್ತಾರೆ. ಆದ್ದರಿಂದ ತಾತ್ಸಾರ ಮಾಡಲೇ ಮಾಡಲೇಕೂಡ್ದು. ಸ್ವಲ್ಪ ಆಲಸ್ಯ ತೋರಿಸಿದರೂ ಕೂಡ ಸಮಯ ಸಾಧಿಸಿಕೊಂಡು ಮೆಲ್ಲನೆ ಬಿಚ್ಚಿಕೊಂಡು ಬಿಡುತ್ತದೆ. ಇದಕ್ಕಿಂತ ಅವಮಾನ ಬೇರೆ ಇಲ್ಲವೇ ಇಲ್ಲ. ಆದರೂ ಮೈಸೂರು ರುಮಾಲಿನ ಅಂದಕ್ಕೆ ಮರುಳಾಗದವರೇ ಇಲ್ಲ. ಬಣ್ಣ ನಯ ಗಾತ್ರಗಳಲ್ಲಿ ಇದಕ್ಕೆ ಸಮನಾದದ್ದು ಬೇರೊಂದಿಲ್ಲ. ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗಿಂತ ಕಡಿಮೆ ಬೆಲೆಗೆ ಸಿಗುವುದೇ ಇಲ್ಲ. ಒಳ್ಳೆಯ ವಸ್ತುಗಳೆಂದ ಮೇಲೆ ಬೆಲೆ ಹೆಚ್ಚೇ. ಕೋರು ರುಮಾಲು ಬೇಕೆಂದರೆ ಖರ್ಚು ಖರ್ಚು ಮಾಡಲೇಬೇಕೇ ಮಾಡಲೇಬೇಕು. ಎಷ್ಟು ಚೆನ್ನಾಗಿ ಇಸ್ತ್ರಿ ಹಾಕಿದರೂ ಮುದುರುವುದು, ಸರಿಯಾಗಿಯೇ ಬಣ್ಣವೇ ಕಪ್ಪಾಗಿ ಬಿಡುವುದು. ಆರ್ಯಭಟನೇ ಬಂದು ಲೆಕ್ಕ ಹಾಕಿದರೂ ಕೂಡ ಅದು ತಪ್ಪಾಗಿ ಆರು ಸಲ ಕಟ್ಟಿ ನೂರು ಸಲ ಬಿಚ್ಚಿ ಬೇಸರವಾಗಿ ತಲೆ ಉರಿ ಬಂದು ಮುಖ ಕಪ್ಪಾಗಿ ಆವೇಶದಿಂದ ಮೈ ಬೆವರಿ ಕೊನೆಯಲ್ಲಿ ರುಮಾಲು ಕೊಳೆಯಾಗಿ ಅಂಟಾಗಿ ಕಾಲಿನಿಂದ ಒದ್ದು ಬಿಡೋಣ ಎನ್ನಿಸುವಷ್ಟು ರೋಷ ಉಂಟಾಗಿ ಬಿಡುತ್ತೆ. ಅದರಲ್ಲೂ ಸಮಯ, ಸಂದರ್ಭ, ಉತ್ಸಾಹ ಇಂತಹ ಕಾಲಗಳಲ್ಲಿ ಕೆಟ್ಟು ಹೋಗುವುದು. ಕಚೇರಿಗೆ ಹೋಗಬೇಕಾದಾಗ, ದೊಡ್ಡವರ ಜೊತೆಗೆ ಸೇರುವ ಸಂದರ್ಭದಲ್ಲಿ, ರೈಲಿಗೆ ಹೊರಟಾಗ, ದರ್ಬಾರಿಗೆ ಹೋಗಬೇಕಾದಾಗ, ಸಾಹೇಬರನ್ನು ನೋಡಬೇಕಾದಾಗ, ಇಂತಹ ಸಂದರ್ಭದ ರುಮಾಲನ್ನು ಚೆನ್ನಾಗಿ ಕಟ್ಟಿಕೊಂಡು ಬೇಗ ಹೋಗಬೇಕು ಎಂದಾಗಲೆಲ್ಲ ರುಮಾಲು ಕೆಡುವುದು. ಅದೇ ಇದರ ಮಹಾವಿಶೇಷ. ಇನ್ನು ರುಮಾಲು ಮತ್ತು ಪೇಟೆ ಒಂದೆಯೇ ಅಥವಾ ಬೇರೆಯೇ ಎಂಬ ಮಹತ್ತರವಾದ ಪ್ರಶ್ನೆ ಉದ್ಗ ಉದ್ಭವಿಸಿಬಿಡುತ್ತದೆ. ಆದರೆ ಇವೆರಡರ ಪ್ರಯೋಜನ ಒಂದೇ ಆದಮೇಲೆ ಭೇದ ಭೇದವೇಕೆ? ಮೈಸೂರು ರುಮಾಲು ಒಬ್ಬಾಗಿ ಸೊಗಸಾಗಿರುತ್ತದೆ. ಅಷ್ಟೆಂದರೆ ಸಾಕಷ್ಟು, ಪ್ರಯೋಜನ ಮುಖ್ಯ ಅಷ್ಟೇ. ಮೈಸೂರಿನವರು ಎಲ್ಲ ವಿಚಾರಗಳಲ್ಲೂ ರಸಿಕರೇ. ರಸಿಕತೆಯನ್ನು ಉಳಿಸಿಕೊಳ್ಳುವುದಕ್ಕೆ ಏನೂ ಬೇಕಾದರೂ ಮಾಡುವಂತಹವರು. ಬಡತನ ಬರಬಹುದು, ಕಾಯಿಲೆ ಬಿದ್ದೇವು, ಸರ್ವಸ್ವ ವೆಚ್ಚವಾಗುವುದು, ಈ ರೀತಿಯ ಯಾವುದೇ ಅಂಜಿಕೆಗಳು ಎಚ್ಚರಿಕೆಗಳು ಇಲ್ಲವೇ ಇಲ್ಲ. ನಾಳೆಯ ಬಗ್ಗೆ ಚಿಂತಿಸಿ ಕುಂದುವುದೂ ಇಲ್ಲ. ಇದ್ದಷ್ಟು ಕಾಲ ಕಲೆಗಳ ಕೃಷಿಯಲ್ಲೂ ಸುಂದರ ವಿಷಯಗಳಲ್ಲಿ ಅನುರಕ್ತಿಯನ್ನು ತೋರಿಸುತ್ತಲೂ ಜೀವಿಸುತ್ತೇವೆ. ಮೈಸೂರಿನವರ ವೈಶಿಷ್ಟ್ಯವೇನೆಂದರೆ ಯಾವುದೂ ಅಲೆಯಲ್ಲ. ಉಡುಗೆ ತೊಡುಗೆ, ಊಟ ಉಪಚಾರ, ಮಾತುಕತೆ, ದಾನ ಧನ್ಯ ಧನ ಧನ್ಯ, ಧೈರ್ಯ ಸಾಹಸ ಎಲ್ಲವೂ ಮಿತ ಉದಾತ್ತ ಸ್ವಭಾವದವರು. ಯಾರು? ಮೈಸೂರಿನವರು. ಮೈಸೂರು ಭೋಗ ಸಂಪತ್ತನ್ನು ದೇವರೇ ಯಥೇಚ್ಛವಾಗಿ ಕರುಣಿಸಿಬಿಟ್ಟಿದ್ದಾನೆ. ಎಂತಹವರೇ ಬಂದರೂ ಇಲ್ಲಿ ಸುಖಾಪೇಕ್ಷೆ ಬಿಡುವುದು. ಸ್ವಲ್ಪ ಶ್ರಮಪಟ್ಟರೆ ಹೆಚ್ಚು ಪ್ರಯೋಜನ ದೊರೆಯುತ್ತದೆ. ಆದರೂ ಇಲ್ಲಿ ಯಾರಿಗಾದರೂ ಇಲ್ಲಿ ಮೈ ಬೆಳೆಯುತ್ತದೆ, ಕಣ್ಣು ತುಂಬುವಷ್ಟು ನಿದ್ದೆಯೂ ಬರುತ್ತದೆ ಎಂದ ಮೇಲೆ ಕೆಲಸವೇಕೆ ಮಾಡಬೇಕು? ಅದರ ಅವಶ್ಯಕತೆಯಾದರೂ ಏನು? ಮೈಸೂರು ರಾಮರಾಜ್ಯ. ಅದರ ಸೌಂದರ್ಯಕ್ಕೆ ಪುಷ್ಟಿ ಕೊಡುವ ಹಲವು ವಿಷಯಗಳು ಇಲ್ಲಿವೆ. ಮೈಸೂರಿನ ಕೆಲವು ಬಿಡುಗರು ಹದವಾದ ಹವಾಗುಣ, ಶ್ರೀಗಂಧದ ಸೌಗಂಧ, ಮಲ್ಲಿಗೆ ಹೂ, ವೀಳ್ಯದೆಲೆ, ಬದನೆಕಾಯಿಗಳ ಪರಿಮಳ ಇವುಗಳಲ್ಲಿ ಯಾವುದಾದರೂ ಒಂದು ಸಾಲದೆ. ಇದರಿಂದಲೇ ಮೈಸೂರಿನವರನ್ನು ಅಷ್ಟೇ ಅಪೇಕ್ಷಿಸಿದರೂ ಕೂಡ ಇಲ್ಲಿ ಬಂದು ನೆಲೆಸಿರುವವರ ಜನಸಂಖ್ಯೆ ಕಡಿಮೆಯಾಗಿಲ್ಲ. ಮೈಸೂರು ರಾಜಧಾನಿ. ಇಲ್ಲಿಯ ಉಪವನಗಳು, ರಾಜಬೀದಿಗಳು, ಸೌಧಗಳು, ಮೇಳತಾಳಗಳು, ಸಂಗೀತ, ಶಿಲ್ಪಕಲೆ, ಸೌಂದರ್ಯ ಇಂತಹದೊಂದು ದೃಶ್ಯ ಬೇರೆಲ್ಲಿಯೂ ಇಲ್ಲ.
ಇಲ್ಲಿನ ಮಡಿವಾಳರು ಆಯುಷ್ಕರ್ಮ ಮಾಡುವವರು, ಕಲೆಗಾರರೇ. ಎಲ್ಲಿಯೂ ಸೌಂದರ್ಯದ ಉಪಾಸನೆ ತುಂಬಿ ತುಳುಕುತ್ತಿದೆ. ಊರು ದೇಶ ಹೀಗಿದ್ದ ಮೇಲೆ ಅದಕ್ಕೆ ತಕ್ಕಂತೆ ರುಮಾಲು ಇರಬೇಕು ಅಲ್ವೇ? ಅದಕ್ಕಿಂತ ಮೈಸೂರು ರುಮಾಲು ಅಷ್ಟೊಂದು ಸುಂದರ ಮನೋಹರ. ದಕ್ಷಿಣದವರ ದಿಗಂಬರತೆಯೂ ಇಲ್ಲ, ಉತ್ತರದವರ ವಕ್ರತೆಯೂ ಇಲ್ಲ. ಮೈಸೂರು ರುಮಾಲು ಶುದ್ಧ ಸಂಪ್ರದಾಯ ಶೈಲಿಯದ್ದು. ಉತ್ತರದ ರುಮಾಲು ವಿಚಿತ್ರವಾಗಿರುತ್ತದೆ. ಕಾಗದದಂತೆ ಸೇದುವ ಹಗ್ಗದಿಂದ ಹೆಣೆದ ಮಂಕರಿಯಂತೆ ನಾಟಕದ ವಿಶೇಷದಂತಿರುತ್ತದೆ. ಸಾಲದಕ್ಕೆ ಹಲವು ಬಣ್ಣಗಳು ಬೇರೆ. ಆದರೆ ಮೈಸೂರು ರುಮಾಲಿನ ಸೊಗಸೇ ಬೇರೆ. ಬಹು ಉದ್ದವಲ್ಲ, ಬಲು ಚಿಕ್ಕದಲ್ಲ, ಬೆಳ್ಳಗೆ ಬಲಿ ಬಲ್ಲಿಯ ಪರೆಯಂತೆ ಇರುವುದು. ಸಾತ್ವಿಕ ಸ್ವಭಾವದ್ದು. ತಲೆಗೆ ಅಲಂಕಾರ, ಮುಖಕ್ಕೆ ಕಾಂತಿ, ಯಾವ ಬಗೆಯ ಮೈ ಬಣ್ಣವಾಗಲಿ ಹೊಂದಿಕೊಂಡು ಎಲ್ಲರ ಪ್ರೀತಿಗೂ ಮರ್ಯಾದೆಗೂ ಪಾತ್ರವಾಗುವುದು ಯಾವುದು? ಮೈಸೂರಿನ ರುಮಾಲು, ಅಂದರೆ ಮೈಸೂರಿನ ಪೇಟ. ಆದುದರಿಂದಲೇ ಅದಕ್ಕೂ ನಮಗೆ ಅದಕ್ಕೂ ನಮಗೂ ಇಬ್ರಿಗೂ ಕೀರ್ತಿ. ಅಂದರೆ ಅದನ್ನು ಧರಿಸಿರುವಂತಹ ಮನುಷ್ಯರಿಗೂ ಕೂಡ ಹಾಗೆ ಒಂದು ಪೇಟಕ್ಕೂ ಒಂದು ಅದರದೇ ಆದ ಒಂದು ಕೀರ್ತಿ, ಒಂದು ಮರ್ಯಾದೆ ಇರುವಂಥದ್ದು. ಮೈಸೂರು ರುಮಾಲು ಶ್ರಮಪಟ್ಟು ಆಸೆಯಿಂದ ಬಯಸುವವರಿಗೆ ಮಾತ್ರ ಒಲಿಯುವಂತಹದ್ದು. ಅದಕ್ಕೆ ನಮ್ಮ ರುಮಾಲು ನಮ್ಮ ಜನರ ಶೀಲ ಸಂಸ್ಕಾರಕ್ಕೂ ಮನಸ್ಸಿನ ಶಿಕ್ಷಣಕ್ಕೂ ಬಹು ಅಮೂಲ್ಯವಾದ ಸಹಾಯಕಾರಿಯಾಗಿದೆ. ಮೈಸೂರು ರುಮಾಲು, ರಸಿಕತೆ ಈ ಮೂರು ಸಮಾನ ಧರ್ಮ ಸೂಚಕಗಳು. ರುಮಾಲನ್ನು ಚೆನ್ನಾಗಿ ಸುತ್ತುವುದು ಅಷ್ಟು ಸುಲಭವಲ್ಲ. ಅದಕ್ಕೆ ಅದರದೇ ಆದ ಪೂರ್ವ ಸಿದ್ಧತೆಗಳು ಬೇಕು. ಮೊದಲು ಹಲವು ರುಮಾಲುಗಳನ್ನು ರಚನೆಯನ್ನು ನೋಡಿರಬೇಕು. ಕಟ್ಟಿದ ರೀತಿಯನ್ನರಿತು ಧಾನ್ಯದಂತೆ ಅನುಸಂಧಾನ ಮಾಡಿ ರುಮಾಲನ್ನು ಕೈ ಪಳಗಿಸಿಕೊಂಡು ಅಭ್ಯಾಸ ಮಾಡಿಕೊಂಡಿರಬೇಕು. ಇನ್ನು ರುಮಾಲಿನ ಆಯ್ಕೆಯಂತೂ ಅದೇ ಕಷ್ಟದ ಕೆಲಸ. ಹತ್ತಾರು ಅಂಗಡಿಗಳನ್ನು ಸುತ್ತಿ ಜರಿ ಬಟ್ಟೆ ಎರಡು ಚೆನ್ನಾಗಿರುವ ರೀತಿಯಲ್ಲಿ ಆಯ್ಕೆ ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲ, ಅಂಗಡಿಯಿಂದ ತಂದಮೇಲೆ ಮನೆಯ ಹೆಣ್ಮಗಳ ರೀತಿಯಲ್ಲಿ ಆದರಿಸಿ ನೋಡಿ ಕೊಳ್ಳಬೇಕು. ಇಷ್ಟೆಲ್ಲ ಮಾಡಿದರೂ ರುಮಾಲಿನ ಮರ್ಯಾದೆಯೆಲ್ಲ ಅಗಸನ ಕೈಯಲ್ಲಿ. ಆತ ಸರಿಯಾಗಿ ಒಗೆದಿದ್ದರೆ ಸರಿ, ಕೆಡಿಸದನ ಬ್ರಹ್ಮ ಬಂದರೂ ಸರಿ ಹೋಗುವುದಿಲ್ಲ. ಇವೆಲ್ಲವೂ ಸರಿಯಾಗಿ ರುಮಾಲನ್ನು ಸರಿಯಾಗಿ ಸುತ್ತಬಲ್ಲವನು ಮೂರು ಲೋಕವನ್ನು ಗೆಲ್ಲಬಲ್ಲ, ಪ್ರಪಂಚನೇ ಓಲಿಸಬಲ್ಲ. ಸರಿಯಾಗಿ ಚೆನ್ನಾಗಿ ರುಮಾಲು ಕಟ್ಟುವುದಾದರೂ ಹೇಗೆ? ಇದಕ್ಕೆ ಉತ್ತರ ಮೌನ. ರುಮಾಲನ್ನು ಸುತ್ತುವ ಸ್ವರೂಪವೇ ತೀರ ಗಂಭೀರ ಮತ್ತು ಗಹನ. ಆದರೂ ಇಲ್ಲಿ ಒಂದೆರಡು ಮುಖ್ಯ ಅಂಶಗಳಲ್ಲಿ ಇಲ್ಲಿ ಗಮನಿಸಬಹುದು. ಮೊದಲನೆಯದೇ ತಲೆಯ ಆಕಾರದ ಗಮನಿಸುವಿಕೆ. ಒಬ್ಬೊಬ್ಬರ ತಲೆ ಒಂದೊಂದು ರೀತಿಯ ಆಕಾರವು ಬೇರೆ ಬೇರೆ. ಅದಕ್ಕೆ ಕಣ್ಣಿನಿಂದ ನೋಡಿ ಬುದ್ಧಿವಂತಿಕೆ ಇಂದ ಅರ್ಥ ಮಾಡಿಕೊಂಡು ತಲೆಗೆ ಬೇಕಾದ ರೀತಿಯ ರುಮಾಲನ್ನು ನಿರ್ಧರಿಸಿಕೊಂಡು ಸುತ್ತಿಕೊಂಡು ಬಂದ ಮೇಲೆ ರುಮಾಲು ಸರಿ ಹೊಂದುತ್ತದೆಯೋ ಇಲ್ವೋ ಅಂತ ಹೇಳಬಹುದು. ಜಿಲೇಬಿಯ ಪಾಕ ಪಾಕವನ್ನಾದ ಪಾಕದ ರೀತಿಯಲ್ಲಿ ಇದಕ್ಕೂ ಒಂದು ಹದವಿದೆ. ಈ ಹದವನ್ನು ತಿಳಿದ ಮೇಲೆ ಅರ್ಥ ಮಾಡಿಕೊಳ್ಳೇಬೇಕು. ಮರೆತು ಹೇಳಿ ತಿಳಿ ಸಾಲವ ಸಾಲವಾಗುವುದಿಲ್ಲ.
ಒಳ್ಳೆಯ ಕಾವ್ಯ ಸಿಕ್ಕಾಗ ಹೇಗೆ ಅದರ ರಸವನ್ನು ಅನುಭವಿಸುವುದು ಸಾಧ್ಯವೋ ಹಾಗೆಯೇ ಒಳ್ಳೆಯ ರುಮಾಲನ್ನು ನೋಡಿದಾಗ ಅದರ ಅಂದ ಚೆಂದ ಶೋಭೆ ಸೊಗಸುಗಳನ್ನು ಮೆಚ್ಚಿ ಗೌರವಿಸಬಹುದು. ಆದರೂ ಒಂದು ಒಟ್ಟಾರೆಯಾಗಿ ಅನುಭವ ವೇದ್ಯ ಕಲೆಗೆ ಅದಕ್ಕೆಂದೇ ಅದು ಅದಕ್ಕೆ ಸಲ್ಲುವ ಗೌರವ ಸಲ್ಲಿಯೇ ತೀರುತ್ತದೆ. ಇದಕ್ಕೆ ಕೆಲವು ಸೂಚನೆಗಳನ್ನು ಲೇಖಕರು ನೀಡ್ತಾರೆ. ರುಮಾಲನ್ನು ಬಟ್ ಬಟ್ಲರುಗಳಂತೆ ಸುತ್ತಬೇಡಿ, ರುಮಾಲು ಅಂಡಾಕಾರದಲ್ಲಿರುವುದು ಬೇಡ, ಕೂದಲಿನ ಗಂಟು ಚಿಕ್ಕದಾಗಿರಲಿ, ಹಾಗೆಯೇ ಬೋಳತಲೆಗೆ ಬೋಳತಲೆ ಹೊರಗೆ ಕಾಣುವುದು ಬೇಡ, ರುಮಾಲನ್ನು ಪೂರ್ತಿ ಮಡಿಸಿ ಕಟ್ಟಬೇಡಿ, ಹಾಗೆ ಕಟ್ಟಿದರೆ ಜವಾನನಂತೆ ಕಾಣುವಿರಿ ಇತ್ಯಾದಿ. ಇನ್ನು ರುಮಾಲಿನ ಜರಿಯ ಬಗ್ಗೆಯೂ ಹಲವಾರು ಸಲಹೆಗಳು ದೊರೆಯುತ್ತವೆ. ಜರಿ ಕಮ್ಮಿಯೂ ಆಗಬಾರದು, ಹೆಚ್ಚು ಆಗಬಾರದು. ಕಮ್ಮಿ ಆಗಿ ಕಡ್ಡಿಯಂತಾದರೆ ಗುಮಾಸ್ತನ ರೀತಿ ಆಗುತ್ತದೆ. ದೊಡ್ಡದಾದರೆ ಸಾಹುಕಾರನ ದರ್ಪ ಎದ್ದು ಕಾಣುತ್ತದೆ. ಜರಿ ಎಂದಿಗೂ ಮುಕ್ಕಾಲು ಅಂಗ ಅಂಗುಲವನ್ನು ಮೀರಿ ಕೂಡದು. ಹಾಗೆಯೇ ಅದು ಅಪ್ಪಟ ಚಿನ್ನದಂತೆ ಮಿರಮಿರನೆ ಮಿಂಚುತ್ತಿರಬೇಕು. ಇಷ್ಟೆಲ್ಲ ಮಾಡಿದ ಮೇಲೆ ದಾಡಿ ಇದ್ದರೆ ಚೆನ್ನವೇ? ಹ್ಞೂ ಹ್ಞೂ ಮೈಸೂರಿನವರು ದಾಡಿಯನ್ನು ಬೆಳೆಸುವುದಿಲ್ಲ. ರುಮಾಲೆಂದರೆ ಮಂಗಳಕರವಾದ ವಸ್ತು. ಅದು ಈ ಮದುವೆಯ ಮದುವೆಯ ಮನೆಯಾಗಬಹುದು, ಅರಮನೆಯಾಗಬಹುದು. ಮರ್ಯಾದೆ ರುಮಾಲಿಗೆ ದೊರೆತ ಸಿದ್ಧ. ರುಮಾಲು ಗತ್ತಿನಿಂದ ಕೂಡಿದ್ದರೆ ಅಂಗಡಿಯಾಗಲಿ ಅಂಗಡಿಯಲ್ಲಾಗಲಿ ಬ್ಯಾಂಕಿನಲ್ಲಾಗಲಿ ಆಸ್ಥಾನ ತೋರಿಸಿ ಕ್ಷೇಮ ವಿಚಾರಿಸುತ್ತಾರೆ. ಕಚೇರಿಯಲ್ಲಿ ಲಂಚ ನೀಡದೆ ಕೆಲಸವಾಗುತ್ತದೆ. ರೈಲಿನಲ್ಲಿ ಕಲೆಕ್ಟರ್ ಟಿಕೆಟ್ ಕೇಳುವುದಿಲ್ಲ. ಹೀಗೆ ಮಂಗಳಕರ ಕ್ಷೇಮ ಅಲಂಕಾರ ಎಲ್ಲವೂ ಸ ಸಂಗಮವಾಗಿ ರುಮಾಲಿನ ಮೂಲಕ ನಡೆಯುತ್ತದೆ. ಇಷ್ಟೆಲ್ಲ ಅನುಕೂಲತೆ ಮರ್ಯಾದೆಗಳಿದ್ದರೂ ಕೂಡ ಮೈಸೂರು ರುಮಾಲಿನ ಬಳಕೆ ಕಡಿಮೆ ಆಗುತ್ತದೆ. ಹೀಗೆ ದೇಶದಲ್ಲಿ ಪರಕೀಯರ ಆಡಳಿತ ವ್ಯವಸ್ಥೆ ಪ್ರಬಲವಾಗಿತ್ತು ಆಗೋ ಆಗ ರುಮಾಲಿನ ಸ್ಥಾನವನ್ನು ಪರದೇಶಿ ಸಂಪ್ರದಾಯಗಳು ಆಕ್ರಮಣ ಮಾಡುತ್ತಿವೆ. ಇದನ್ನು ಗಮನಿಸದಿದ್ದಲ್ಲಿ ದೇಶವೇ ಅನ್ಯರ ಪಾಲಾಗಿ ನಮ್ಮ ನಾಡಿನಲ್ಲಿ ನಾವೇ ಪರಕೀಯರಾಗಿ ಬಿಡುತ್ತೇವೆ. ಮೈಸೂರು ರುಮಾಲು ಸುಂದರವಾದದ್ದು, ಅದರಲ್ಲಿ ಆದರ್ಶ ತತ್ವವಿದೆ. ಶುದ್ಧ ನಾವು ಶುದ್ಧವಾದ ಮೈಸೂರು ಸಂಪ್ರದಾಯವನ್ನು ಗಮನಿಸಿದರೆ ಇದರ ಅರಿವಾಗುತ್ತದೆ. ಅದಕ್ಕೆಂದೇ ನಮ್ಮಲ್ಲಿನ ಉಡುಪುಗಳು ಸಂಸ ಸಂಸ್ಕೃತಕ್ಕೆ ತಕ್ಕ ತಕ್ಕಂತಹ ಸೂಚನೆಗಳನ್ನು ತೆಗೆದುಕೊಂಡು ಸರ್ವಾಂಗ ಸುಂದರವಾಗಿದೆ. ಸಾರಿ, ಅದು ಸಂವತ್ಸರಕ್ಕೆ. ನಾವು ಗುಣಗ್ರಾಹಿಗಳು. ಒಳ್ಳೆಯ ಗುಣ ಎಲ್ಲಿದ್ದರೂ ಅದನ್ನು ಗ್ರಹಿಸುವಂತಹ ವಿಶಾಲ ಹೃದಯಿಗಳು. ಅದರ ಜೊತೆಗೆ ನಮ್ಮ ಪದ್ಧತಿ ಸಂಪ್ರದಾಯಗಳ ಆಳವನ್ನು ಅರಿತು ಅದನ್ನು ರೂಢಿಸಿಕೊಳ್ಳುವುದು. ಪರಕೀಯವರ ದಾಳಿ ವರ್ಷಗಟ್ಟಲೆ ನಡೆದರೂ ಕೂಡ ಮೈಸೂರು ರುಮಾಲಿನ ಸಾಂಪ್ರದಾಯಿಕ ಬದಲಾಗಿಲ್ಲ. ಅದರ ಸೊಗಸೇ ಬೇರೆ. ನಮ್ಮ ಉಡುಪು ಅಲಂಕಾರಗಳು ಎಷ್ಟು ಸುಂದರವಾದವು, ಒಂದಕ್ಕೊಂದು ಹೇಗೆ ಒಪ್ಪುವುದು. ಕಾಲಿಗೆ ಕಾಶಿಯಾತ್ರೆಯ ಜೋಡು, ನೀರು ತಿಡಿ, ಕಚ್ಚೆ ತಿದ್ದಿ, ಕಾಲು ತುಂಬ ಬಟ್ಟ ಸಾರಿ ಉಟ್ಟ ಬೆಳ್ಳನೆಯ ಅಂಚಿನ ಅಂಚೆ, ಬೆರಳಿನ ಅರಳಿನ ಉಂಗುರ, ಒಂದು ಕೈಯಲ್ಲಿ ರೇಷ್ಮೆಯ ವಸ್ತ್ರ, ನಶ್ಯದ ಡಬ್ಬಿ, ಇನ್ನೊಂದರಲ್ಲಿ ಬೆತ್ತ ಅಥವಾ ಛತ್ರಿ, ತುಂಬ ಕುತ್ತಿಗೆಯ ಅಂಗಿ, ಕುಂಕುಳ ದೊರಿ ದೋರಿ ಭುಜವೇರಿ ಹಿಂದೆ ಮುಂದೆ ಮರ್ಯಾದೆಯಿಂದ ಈಸಾಡುವ ಉತ್ತರಿ, ಕಿವಿಯ ಕುಡುಕು, ತಿರುವು ಮೀಸೆ, ಹಣೆಗೆ ಅಕ್ಷತೆ, ಕೋರು ರುಮಾಲು, ದೇವೇಂದ್ರನಿಗೆ ಕಳೆ ಕೊಡಬಲ್ಲವುಗಳು. ಹೀಗಿದ್ದ ಮೇಲೆ ಬದಲಾಗುವ ಅಗತ್ಯವೇ ಇಲ್ಲ. ಎಲ್ಲರೂ ಮುಸ್ಲಿಂ ಪದ್ಧತಿಗೆ ಬದಲಾದರೂ ಮೈಸೂರಿನ ಉಡುಗೆ ರುಮಾಲು ರಸಿಕತೆಯನ್ನು, ತನ್ನ ಸಹಜ ಗುಣವನ್ನು ಹಾಗೆಯೇ ಉಳಿಸಿಕೊಂಡಿದೆ. ಮೈಸೂರಿನವರೇ ಎಚ್ಚರಕೊಳ್ಳಿ, ಎಚ್ಚರಗೊಳ್ಳಿ. ನಿಮ್ಮ ದೇಶದ ಕೀರ್ತಿ, ನಿಮ್ಮ ವ್ಯಕ್ತಿತ್ವದ ಗೌರವ, ನಿಮ್ಮ ಸಮಾಜದ ನೆಲೆಗಟ್ಟು, ನಿಮ್ಮ ಸಹಜ ಭೂಷಣ ಇವು ಶೀಲವ ಶೀಲವಾಗದಂತೆ ರಕ್ಷಿಸಿಕೊಳ್ಳಬೇಕಾದ ಕಾಲ ಬಂದಿದೆ. ಇದು ನಿಮ್ಮ ಗುರುತರ ಕರ್ತವ್ಯ. ನಿಮ್ಮ ರುಮಾಲು ನಿಮ್ಮ ಸ್ವಾತಂತ್ರ್ಯದ ಚಿಹ್ನೆ, ನಿಮ್ಮ ಸವಿನಯನ ನಿಶಾನೆ, ನಿಮ್ಮ ಮೇಲ್ಮೆಯ ಕುರುಹು, ನಿಮ್ಮ ಬಾಳ್ವೆಯ ಸರ್ವಸ್ವ. ಇದನ್ನಾದರೂ ಉಳಿಸಿಕೊಳ್ಳಿ. ಸಂಸ್ಕೃತಿಯು ಪರವರೆ ಹೊಂದುತ್ತಿರುವುದನ್ನು ಇಲ್ಲಿ ಗುರುತಿಸುತ್ತೀರಾ. ಅದರ ಜೊತೆಗೆ ನಮ್ಮ ಸಂಸ್ಕೃತಿಯ ಹಿರಿಮೆ, ವಿಶೇಷತೆಗಳು, ನಯವನ್ನು ಮತ್ತು ಪತನವಾಗುತ್ತಿರುವ ಸಂಸ್ಕೃತಿಯನ್ನು ಗಮನಿಸಿ ಅದನ್ನು ಉಳಿಸುವ ಪ್ರಯತ್ನವನ್ನು ಭಾರತದ ನಾಗರಿಕರೆಲ್ಲರೂ ಮಾಡಬೇಕೆನ್ನುವ ಸಂದೇಶವನ್ನು ಪ್ರಭಾವವು ಪ್ರಬಂಧವು ತಿಳಿಸುತ್ತದೆ. ಮೈಸೂರು ರುಮಾಲು ಪ್ರ ಪ್ರಬಂಧ ಇಂಗ್ಲೀಷ್ನಿಂದ ಪ್ರಭಾವ ಹೊಂದಿ ಕನ್ನಡಕ್ಕೆ ಬಂದಂತಹ ಒಂದು ಸಾಹಿತ್ಯ ಪ್ರಕಾರವನ್ನು ಅತ್ಯಂತ ಸೊಗಸಾಗಿ ಬಳಸಿಕೊಂಡು ತಮ್ಮ ಚಿಂತನೆಗಳನ್ನು ಈ ಪ್ರಬಂಧದಲ್ಲಿ ವಿ ಸಿ ಅವರು ಅಂದರೆ ವಿ ಸೀತಾರಾಮಯ್ಯನವರು ಪ್ರಸ್ತುತಪಡಿಸುತ್ತಾರೆ. ನಮಗೆ ಹಾಡು ಮಾತನ್ನು ಪ್ರಶ್ನೋತ್ತರದ ರೀತಿಯಲ್ಲಿ ಹೇಳುವ ರೀತಿಯಲ್ಲಿ ಪ್ರಬಂಧದಲ್ಲಿ ನಾವು ಕಾಣಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಮೈಸೂರು ರುಮಾಲಿನ ಬಗ್ಗೆ ವಿಶ್ಲೇಷಣೆ. ತುಂಬ ಚೆನ್ನಾಗಿತ್ತು, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ನಾನು ಡಿಸ್ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ಇದು ತುಂಬ ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ಗಳು ಮಾಡೋಕ್ಕೆ ನಿಮ್ಮ ಲೈಕ್ ಆ್ಯಂಡ್ ಕಮೆಂಟ್ ಮತ್ತು ಶೇರ್ ನಂಗೆ ತುಂಬ ಒಂದು ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ಹಾಗೆ ನಿಮ್ಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿದ್ದೆ. ಅಂದರೆ ಮೈಸೂರು ರುಮಾಲು. ಆ್ಯಂಡ್ ಇದು ಆಲ್ಸೋ ನಿಮಗೆ ಫೈವ್ ಮಾರ್ಕ್ಸ್ ಕೇಳುವಂಥದ್ದು. ಇದು five marks or ten marks ಪಕ್ಕ ಕೇಳೇ ಕೇಳ್ತಾರೆ. ಸೊ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ see you the next video. So next ವಿಡಿಯೋದಲ್ಲಿ ನಿಮಗೆ ದಿವಾಖಾನೆ ಅಂದ ಚಂದದ ವಿಶ್ಲೇಷಣೆ ಮತ್ತೊಂದು ವಿಡಿಯೋ ಖಂಡಿತ ನಾನು ಮಾಡ್ತೇನೆ ಅಂತ ಹೇಳ್ತಾ see you, take care, bye.